ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ಇವತ್ತು ನಾನು ಫಾರ್ಟಿ ಸೈಜ್ ಬ್ಲೌಸು ಕಟಿಂಗ್ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಇದರ ಅಳತೆ ಹೇಗೆ ತಗೊಳ್ಬೇಕು ಅಂದ್ಬಿಟ್ಟು ಅದನ್ನು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ. ಆ ವಿಡಿಯೋದಲ್ಲಿ ನಾವು ಅಳತೆ ಹೇಗೆ ತಗೊಳ್ಬೇಕು ಅಂತ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ಆ ಅಳತೆ ತಗೊಂಡು ನಾವು ಕಟಿಂಗ್ ಮಾಡೋದು ಹೇಗೆ ಅಂತ ಹಾಕ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೇನೂ ಅರ್ಥ ಆಗೋಲ್ಲ. ನಾನು ಹೇಗೆ ಅಳತೆ ತೊಗೊಂಡಿದ್ದೀನಿ, ಯಾವ ರೀತಿ ಕಟ್ಟಿಂಗ್ ಮಾಡಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಎಲ್ಲೂ ಮಿಸ್ ಮಾಡ್ದಿರ ನೋಡಿ. ಬನ್ನಿ ನೋಡೋಣ ಅದು ಹೇಗೆ ಕಟ್ಟಿಂಗ್ ಮಾಡಬೇಕು ಅಂತ. ಲೆಂತ್ ಬಂದು ನಾನು ಹದಿಮೂರು ಪ್ಲಸ್ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನಾವು ಮೊದಲು ಮಾರ್ಜಿನ್ಗೋಸ್ಕರ ಒಂದು ಹಾಫ್ ಅನ್ ಇಂಚು ಕೆಳಗಡೆ ಸ್ಟ್ರೈಟ್ ಲೈನ್ ಹಾಕೋಕ್ಕೋಸ್ಕರ ಒಂದು ಹಾಫ್ ಅನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ. ನೋಡಿ ಹೀಗೆ ಈಗ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಬಿಡೋಣ, ಯಾಕಂದರೆ ಸ್ಟ್ರೈಟಾಗಿರುತ್ತೆ ಅಂತ ಒಂದು ಲೈನ್ ಹಾಕ್ಕೊಂಬಿಡೋಣ. ಬ್ಲೌಸು ರೆಡಿ ಹದಿಮೂರು ಇಂಚಿದೆ. ಹದಿಮೂರು ಇಂಚ್ಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಟೋಟಲ್ ಎಷ್ಟಾಯಿತು? ಹದಿಮೂರು ಪ್ಲಸ್ ಒಂದೂವರೆ ಇಂಚು ಹದಿನಾಲ್ಕೂವರೆ ಆಯಿತು. ಈ ಕಡೆನೂ ನಾವು ಹದಿನಾಲ್ಕೂವರೆಗೆ ಮಾರ್ಕ್ ಹಾಕ್ಕೊಳ್ಳೋಣ. ಇವಾಗ ಒಂದು ಬಾಕ್ಸ್ ಟೈಪ್ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಚೆಸ್ಟ್ ರೌಂಡ್ ಬಂದು ಹತ್ತು ಪ್ಲಸ್ ಒಂದೂವರೆ ಹನ್ನೊಂದುವರೆ ಇಟ್ಕೊಳ್ಳೋಣ. ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ಒಳ್ಳೆಯದೇ, ಅಥವಾ ಎರಡು ಇಂಚಾದರೂ ನೀವು ಇಟ್ಕೊಳ್ಬೋದು. ಸ್ಟಾರ್ಟಿಂಗಿಂದ ಶೋಲ್ಡ್ರ್ವರೆಗೂ ಐದೂವರೆ ಇಟ್ಕೊಂಡ್ರೆ ಸಾಕು. ಎರಡೂವರೆ ಇಂಚು ನೆಕ್ಗೆ, ಮೂರು ಇಂಚು ಶೋಲ್ಡರ್ಗೆ, ಒಟ್ಟು ಐದೂವರೆ ಇಂಚ್ ಇಟ್ಕೊಳ್ಳೋಣ. ಬ್ಯಾಕ್ ನೆಕ್ ಬಂದು ಏಳು ಪ್ಲಸ್ ಒಂದು ಇಂಚು ಎಂಟು ಇಂಚ್ ಇಟ್ಕೊಳ್ಳೋಣ. ಬ್ಯಾಕ್ ನೆಕ್ಕು ಏಳು ಪ್ಲಸ್ ಒನ್ ಇಂಚು, ಒನ್ ಇಂಚ್ ಎಕ್ಸ್ಟ್ರಾ ಏನಕ್ಕೆ ಅಂದರೆ ಶೋಲ್ಡ್ರ್ ಹತ್ರ ಒಂದು ಹಾಫ್ ಅನ್ ಇಂಚ್ ಹೋಗುತ್ತೆ, ಬಾಟಮ್ ಹತ್ರ ಒಂದು ಹಾಫ್ ಅನ್ ಇಂಚ್ ಹೋಗುತ್ತೆ. ಇಲ್ಲಿಂದ ಇಲ್ಲಿಗೆ ಐದೂವರೆ ಇಂಚಿಗೆ ನಾವು ಮಾರ್ಕ್ ಹಾಕ್ಕೊಳ್ಳೋಣ. ಕಂಕ್ಳಿ ನಾಳ ಇದು ಐದೂವರೆ ಇಂಚಿಗೆ ನೋಡಿ, ಐದೂವರೆ ಇಂಚ್ ಇಟ್ಕೊಂಡಿದ್ದೀನಿ. ಇದು ಬಾಕ್ಸ್ ಟೈಪ್ ಮಾರ್ಕ್ ಹಾಕ್ಕೊಂಬಿಡಿ. ಕಂಕ್ಳಿ ನಾಳ ಶೇಪ್ ತೆಗಿಯೋಕ್ಕೆ ಒಂದೂವರೆ ಇಂಚ್ ಇಟ್ಕೊಳ್ಬೇಕು ಸಾಕು. ಒಂದೂವರೆ ಇಂಚ್ ಇಟ್ಕೊಂಡು ಶೇಪ್ ತಗೊಳ್ಬೇಕು ಈ ರೀತಿ ನೋಡಿ, ಈ ರೀತಿ ಶೇಪ್ ತಗೊಳ್ಬೇಕು. ಬ್ಯಾಕ್ ಡೀಪ್ ಶೇಪ್ಗೆ ಮುಕ್ಕಾಲು ಇಂಚ್ ಇಟ್ಕೊಳ್ಳೋಣ ಶೇಪ್ ತೆಗಿಯೋಕ್ಕೆ ಸಾಕು. ಮುಕ್ಕಾಲು ಇಂಚ್ ಇಟ್ಕೊಂಡು ಶೇಪ್ ಈಗ ತಕ್ಕೊಳ್ಳೋಣ. ನೋಡಿ, ಮುಕ್ಕಾಲು ಇಂಚ್ ಇಟ್ಕೊಂಡಿದ್ದೀನಿ. ಈಗ ಶೇಪ್ ತಗೊಳ್ಳೋಣ. ಇವಾಗ ಫ್ರಂಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಸೈಡು ಆ ಸೈಡು ನಾವಿಲ್ಲಿ ಯಾವ ರೀತಿ ನಾವು ಮಾರ್ಕ್ ಹಾಕ್ಕೊಂಡಿದ್ದೀವೋ ಅದೇ ರೀತಿ ಹಾಕ್ಕೊಳ್ಳೋಣ. ಫ್ರಂಟ್ ನೆಕ್ ಬಂದು ಆರು ಪ್ಲಸ್ ಒನ್ ಇಂಚ್ ಇಟ್ಕೊಳ್ಳೋಣ. ಇದು ಬಾಕ್ಸ್ ಟೈಪ್ ಹಾಕ್ಕೊಳ್ಳೋಣ. ನೋಡಿ, ಹೀಗೆ ಆರು ಪ್ಲಸ್ ಒನ್ ಇಂಚು ಏಳು ಇಂಚಾಯಿತು. ಏಳು ಇಂಚ್ಗೊಂದು ಬಾಕ್ಸ್ ಟೈಪ್ ಮಾರ್ಕ್ ಹಾಕ್ಕೊಳ್ಳೋಣ. ಶೇಪ್ಗೆ ಮುಕ್ಕಾಲು ಇಂಚ್ ಹಾಕ್ಕೊಂಡ್ರೆ ಸಾಕು ಈ ರೀತಿ ಶೇಪ್ ತಕ್ಕೊಳ್ಳೋಕ್ಕೆ. ನೋಡಿ ಆಗಿದೆ. ಇವಾಗ ಈ ಕಡೆ ಬ್ಯಾಕು ನಾವು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದೇ ರೀತಿ ಮಾಡ್ಕೊಳ್ಳೋಣ. ಕಂಕ್ಳಿಗೂ ಈ ಕಡೆನೂ ಐದೂವರೆ ಇಟ್ಕೊಳ್ಳೋಣ, ಈ ಕಡೆಯಿಂದ ಐದೂವರೆ ಇಟ್ಕೊಳ್ಳೋಣ. ಈಗ ಒಂದು ಬಾಕ್ಸ್ ಟೈಪು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಶೇಪ್ಗೆ ಫ್ರಂಟ್ ಶೇಪ್ಗೆ ಮುಕ್ಕಾಲು ಇಂಚ್ ತೊಗೊಂಡ್ರೆ ಸಾಕು. ಕ್ಲೀನಾಗಿ ಶೇಪ್ ಹಾಕ್ಕೊಳ್ಬೇಕು. ಈ ರೀತಿ ಶೇಪ್ನ ಮಾತ್ರ ನೀಟಾಗಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಬ್ಲೌಸೇ ಹಾಳಾಗುತ್ತೆ. ಶೋಲ್ಡರಿಂದ ಬ್ರೆಸ್ಟ್ ಪಾಯಿಂಟ್ಗೆ ಹನ್ನೆರಡು ಪ್ಲಸ್ ಒನ್ ಇಂಚು ಹದಿಮೂರು ಇಂಚು.
ಇಟ್ಕೊಳ್ಳೋಣ. ಕಾಜಾ ಪಟ್ಟಿ ಬಟನ್ ಪಟ್ಟಿಗೆ ನಾಲ್ಕು ಪ್ಲಸ್ ಮುಕ್ಕಾಲು ಇಂಚ್ ಇಟ್ಕೊಳ್ಳೋಣ. ನಾಲ್ಕು ಪ್ಲಸ್ ಮುಕ್ಕಾಲು ನಾಲ್ಕು ಮುಕ್ಕಾಲಾಯಿತು. ಈ ಕಡೆ ಐದು ಇಂಚ್ ಇಟ್ಕೊಂಡಿದ್ದೀವಿ. ಕೆಳಗಡೆ ನಾವು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀವಲ್ಲ, ಅದರಲ್ಲಿ ಹನ್ನೊಂದುವರೆ ಇಟ್ಕೊಂಡಿದ್ದೀವಿ. ಹನ್ನೊಂದುವರೆಯಲ್ಲಿ ಅರ್ಧ ಬಂದು ಐದು ಮುಕ್ಕಾಲು. ಐದು ಮುಕ್ಕಾಲ್ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ನಾವು ಈ ರೀತಿ ಶೇಪ್ ತಗೊಳ್ಬೇಕು. ಯೋಗ ಪಟ್ಟಿ ಪೀಸ್ಗೆ ಮಾರ್ಕ್ ಹಾಕ್ಕೊಳ್ಳೋಣ. ಈಗ ಶೇಪ್ ಕೊಡೋಣ. ನೋಡಿ, ಈ ರೀತಿ ಶೇಪ್ ಕೊಡಬೇಕು. ಇಲ್ಲಿ ಬ್ಯಾಕ್ ಅಂತ ಬರ್ಕೊಂಬಿಡೋಣ. ಇದು ಬ್ಯಾಕ್ ಪೀಸು, ಇದು ಫ್ರಂಟ್ ಪೀಸು. ಫ್ರಂಟು ಬ್ಯಾಕು ಅಂತ ಮಾರ್ಕೆಲ್ಲ ಹಾಕ್ಕೊಂಡಿತ್ತಾಯಿತು. ಈಗ ನಾವು ಕತ್ರಿ ತೊಗೊಂಡು ಕಟ್ ಮಾಡ್ಕೊಳ್ಳೋಣ. ಕೆಳಗಡೆ ನಾವು ಅರ್ಧ ಇಂಚು ಮಾರ್ಜಿನ್ಗಂತ ಬಿಟ್ಟಿದ್ದೀವಲ್ಲ, ಅದನ್ನು ಮೊದಲು ಕಟ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಸಮವಾಗಿ ಬರಲಿ ಅಂತ ಅದು ಕಟ್ ಮಾಡ್ಕೊಳ್ಳೋದು. ಶೇಪ್ನ ನಾವು ಇವಾಗ ನಿಧಾನಕ್ಕೆ ತೆಗಿಬೇಕು. ಶೇಪ್ ತೆಗಿವಾಗ ನಾವು ಕತ್ರಿನ ನೀಟಾಗಿ ಕ್ರಾಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಮಿಸ್ಟೇಕ್ ಆದರೂ ಬ್ಲೌಸ್ ಇದಾಗ್ಬಿಡುತ್ತೆ. ನೀಟಾಗಿ ನೋಡಿ, ಹೀಗೆ ಶೇಪು, ಹೀಗೆ ಬಟ್ಟೆನ ತಿರುಗಿಸ್ಕೊಳ್ಬೇಕು ಈ ರೀತಿ. ನೋಡಿ, ಬಾಟಮ್ ಹತ್ರ ಇವಾಗ ಬಾಕ್ಸ್ ಟೈಪ್ ನಾವು ಇದು ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಕಟ್ ಮಾಡ್ಕೊಳ್ಳೋಣ ಈ ಸೈಡು. ನೋಡಿ, ಈ ಸೈಡಿಂದ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿಕೊಂಡು ಶೇಪ್ನ ನೀಟಾಗಿ ತಕ್ಕೊಳ್ಬೇಕು. ಬ್ಯಾಕು ಫ್ರಂಟು ಎರಡೂ ಕಂಕ್ಳಿ ನಾಳ ಇದೆಯಲ್ಲ, ಅಲ್ಲಿ ನೀಟಾಗಿ ಶೇಪ್ ತಕ್ಕೊಳ್ಬೇಕು. ಶೇಪ್ ತೆಗಿವಾಗ ನಿಧಾನಕ್ಕೆ ತೆಗಿಬೇಕು. ಫಾಸ್ಟಾಗಿ ಶೇಪೆಲ್ಲ ಕಟ್ ಮಾಡಬಾರ್ದು. ನಿಧಾನಕ್ಕೆ ಶೇಪ್ನ ನಿಧಾನಕ್ಕೆ ತಗೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಸೈಡಲ್ಲೂ ಕಟ್ ಮಾಡ್ಕೊಳ್ಬೇಕು. ಸೈಡಲ್ಲಿ ಕಟ್ ಮಾಡಿಕೊಂಡು ಬಟ್ಟೆ ಎಲ್ಲ ನೀಟಾಗಿ ತೊಗೊಂಡು ಕಟ್ ಮಾಡ್ಕೊಳ್ಬೇಕು ಈ ರೀತಿ. ಈಗ ಶೇಪ್ ತಕ್ಕೊಳ್ಬೇಕಿಲ್ಲಿ. ಯೋಗ ಪಟ್ಟಿ ಹತ್ರ ಯೋಗ ಪಟ್ಟಿ ಪೀಸ್ ಬರುತ್ತಿಲ್ಲಿ. ಹೀಗೆ ಶೇಪಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಆಯಿತು. ಫ್ರಂಟು ಬ್ಯಾಕು ಕಟ್ ಮಾಡಿತ್ತಾಯಿತು. ಶೇಪ್ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತೆ. ಈ ರೀತಿ ಬರಬೇಕು ಶೇಪು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಶೇಪು. ಫಾರ್ಟಿ ಸೈಜ್ ಬ್ಲೌಸ್ ಇದು. ವಿಡಿಯೋ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು, ಎಲ್ಲೂ ಸ್ಕಿಪ್ ಮಾಡಬೇಡಿ. ತೋಳನ್ನ ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಫೋಲ್ಡಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಶೇಪ್ ತಗೊಳ್ಬೇಕು. ಫಸ್ಟು ನಾವು ಲೆಂತ್ ತಗೊಳ್ಳೋಣ. ಐದು ಪ್ಲಸ್ ಒಂದೂವರೆ ಆರೂವರೆ ಇಂಚ್ ತಗೊಳ್ಳೋಣ. ಬಾಟಮ್ ಹತ್ರ ಆರೂವರೆ ಇಂಚ್ ಇಟ್ಕೊಳ್ಬೇಕು. ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ ಇಟ್ಕೊಳ್ತಾ ಇರೋದು ತೋಳಿಗೆ. ನೋಡಿ, ಇವಾಗ ಲೆಂತ್ ಬಂದು ಎಂಟು ಪ್ಲಸ್ ಒನ್ ಇಂಚ್ ಇಟ್ಕೊಳ್ತಾ ಇದ್ದೀನಿ, ಅಂದರೆ ಒಂಬತ್ತು ಇಂಚು. ಎಂಟು ಪ್ಲಸ್ ಒಂದು ಇಂಚು ಒಂಬತ್ತು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಈ ಕಡೆನೂ ಒಂಬತ್ತು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಇವಾಗ ಬಾಕ್ಸ್ ಟೈಪ್ ಮಾರ್ಕ್ ಹಾಕ್ಕೊಂಬಿಡೋಣ. ಮಾರ್ಕ್ ಹಾಕ್ಕೊಂಡು ಇಲ್ಲಿ ಮೇಲಿಂದ ಕೆಳಗಡೆವರೆಗೂ ಕಂಕ್ಳಿನಾಳ ನೋಡ್ಕೊಬೇಕು ಎಷ್ಟಿದೆ ಅಂತ. ಹಳೆ ಬ್ಲೌಸ್ ಇಟ್ಕೊಂಡು ನೋಡ್ಕೊತಾ ಇದ್ದೀನಿ ನೋಡಿ, ಆ ಥರ ಮಾರ್ಕ್ ಹಾಕ್ಕೊಳ್ಬೇಕು ನೀವು. ನೋಡಿ ಹೀಗೆ ಇಲ್ಲಿಂದ ಇಲ್ಲಿಗೆ ಕಂಕ್ಳಿನಾಳ ಇಟ್ಕೊಂಡಿರೋದು. ಇವಾಗ ಇಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು ಒಂದು. ಕಂಕ್ಳಿನಾಳ ಒಂಬತ್ತುವರೆ ಇಂಚಿದೆ, ಇಲ್ಲಿಂದ ಇಲ್ಲಿಗೆ ಒಂಬತ್ತುವರೆ ಇಂಚ್ ಇಟ್ಕೊಳ್ಳೋಣ. ನೋಡಿ ಒಂಬತ್ತುವರೆ ಇಂಚ್ ಇಟ್ಕೊಂಡು ಪ್ಲಸ್ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳೋಣ. ಕೆಳಗಡೆ ನಾವು ಶೇಪ್ ತಕ್ಕೊಳ್ಳೋಕ್ಕೆ ಮೂರುವರೆ ಇಂಚ್ ಇಟ್ಕೊಳ್ಬೇಕು. ನೋಡಿ ಹೀಗೆ ಮೂರುವರೆ ಇಂಚ್ ಇಟ್ಕೊಳ್ತಾ ಇದ್ದೀನಿ. ಈಗ ಬ್ಲೌಸಲ್ಲಿ ನೋಡ್ಕೊಳ್ತೀನಿ. ಬ್ಲೌಸಲ್ಲಿ ಒಂಬತ್ತು ಇಂಚಿದೆ, ಇಲ್ಲೂ ಒಂಬತ್ತು ಇಂಚಿದೆ. ನೋಡಿ ಇಲ್ಲೂ ಒಂಬತ್ತು ಇಂಚಲ್ಲಿ ಮೂರುವರೆ ಇಂಚಿಗೆ ಶೇಪ್ ತೊಗೊಂಡಿದ್ದಾರೆ. ಈಗ ಮೂರುವರೆ ಇಂಚಿಗೆ ನಾವು ಕಂಕ್ಳಿನಾಳ ಶೇಪ್ ತೊಗೊಳ್ಳೋಣ. ನೋಡಿ ಇಲ್ಲಿ ಮೂರುವರೆ ಇಂಚ್ ಇಟ್ಕೊಂಡಿದ್ದೀನಿ. ಈಗ ಒಂದು ಲೈನ್ ಹಾಕ್ಕೊಂಬಿಡೋಣ. ಲೈನ್ ಹಾಕ್ಕೊಂಡು ಅರ್ಧ ಇಂಚು ಶೇಪ್ಗೆ ಮಾರ್ಕ್ ಹಾಕ್ಕೊಳ್ಳೋಣ. ಈಗ ಈ ಶೇಪಿಂದ ಇಲ್ಲಿಗೆ ಒಂದೂವರೆ ಇಂಚು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ ಶೇಪ್ಗೆ. ನೋಡಿ ಮೇಲೆ ಶೇಪ್ಗೆ ಒಂದೂವರೆ ಇಂಚಿಗೆ ಹಾಕ್ಕೊಂಡು ಶೇಪ್ ತಗೊಳ್ತಾ ಇದ್ದೀನಿ. ನೋಡಿ ಈಗ ಕಟ್ ಮಾಡ್ಕೊಳ್ಳೋಣ. ಇದು ಹೀಗೆ ನೀಟಾಗಿ ಶೇಪಾಗಿ ಕಟ್ ಮಾಡ್ಕೊಳ್ಬೇಕು. ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ, ಬೇಗ ಕಟ್ ಮಾಡಬಾರ್ದು, ನಿಧಾನಕ್ಕೆ ಮಾಡ್ಕೊಳ್ಬೇಕು ಇದೆಲ್ಲ ಶೇಪ್ ತೆಗೆಯೋದೆಲ್ಲ. ಇಲ್ಲೊಂದು ನ್ಯಾಚ್ ಹೊಡ್ಕೊಂಬಿಡೋಣ. ಹಿಂಗೆ ನ್ಯಾಚ್ ಹೊಡ್ಕೊಂಡಿತ್ತಾಯಿತು. ಇವಾಗ ಯೋಗ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ನಾವು ಕಂಕ್ಳಿ ನಾಳ ತೆಗಿವಾಗ ಈ ಬಟ್ಟೆ ಮಿಕ್ಕಿತ್ತಲ್ವ, ಆ ಬಟ್ಟೆಯಲ್ಲೇ ನಾನು ಮಾಡ್ತಾಯಿದ್ದೀನಿ ಯೋಗ ಪಟ್ಟಿನ. ಯೋಗ ಪಟ್ಟಿ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಪೀಸ್ ಬೇಕು ಯೋಗ ಪಟ್ಟಿಗೆ. ಈ ಕಡೆ ಮೂರುವರೆ ಇಂಚ್ ತೊಗೊಳ್ಳೋಣ, ಈ ಕಡೆ ಮೂರುವರೆ ಇಂಚ್ ತೊಗೊಳ್ಳೋಣ ಯೋಗ ಪಟ್ಟಿಗೆ, ಯೋಗ ಪಟ್ಟಿ ಕಟ್ ಮಾಡೋಕ್ಕೆ. ಇವಾಗ ಒಂದು ಸ್ಟ್ರೈಟ್ ಲೈನ್ ಹಾಕ್ಬಿಡೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಒಂದು ಬಾಕ್ಸ್ ಟೈಪ್ ಹಾಕ್ಕೊಂಬಿಡೋಣ ಯೋಗ ಪಟ್ಟಿ ಕಟ್ ಮಾಡ್ಕೊಳ್ಳೋಕ್ಕೆ. ಈಗ ಮಾರ್ಕ್ ಹಾಕ್ಕೊಂಡಿತ್ತಾಯಿತು. ಇವಾಗ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹತ್ತಿದೆ, ಹತ್ತರಲ್ಲಿ ಅರ್ಧ ಐದು, ಐದಕ್ಕೆ ಒಂದು ಪಾಯಿಂಟ್ ಒಳಗಡೆ ತೊಗೊಳ್ಬೇಕು. ಒಳಗಡೆ ತೊಗೊಂಡು ಒಂದು ಶೇಪ್ ಹಾಕ್ಕೊಳ್ಬೇಕು. ಯೋಗ ಪಟ್ಟಿ ಕಟ್ ಮಾಡೋದಿದು ನೋಡಿ ಹೀಗೆ ಮಾಡ್ಕೊಳ್ಬೇಕು. ಹೀಗೆ ಸ್ಟ್ರೈಟಿಗೆ ಕಟ್ ಮಾಡಿಕೊಂಡು ಇಲ್ಲಿ ಶೇಪಾಗಿ ಕಟ್ ಮಾಡ್ಕೊಳ್ಳಿ. ಡೌನಿಗೆ ಬಂದು ಶೇಪಾಗಿ ಹೀಗೆ ಕಟ್ ಮಾಡ್ಕೊಳ್ಬೇಕು. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ನಾವು ಒಳಗಡೆ, ಹಾಗಾಗಿ ಶೇಪ್ ತೆಗೆದ್ರೆ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಸೈಡ್ಸ್ ಎಲ್ಲ ಕಟ್ ಮಾಡ್ಕೊಂಬಿಡೋಣ.
ಇವು ನಾಲ್ಕು ಪೀಸ್ ಬೇಕು. ಯೋಗ ಪಟ್ಟಿ ನಾಲ್ಕು ಪೀಸ್ ಬೇಕು, ನಾಲ್ಕು ಪೀಸ್ ಇದೆ ನೋಡಿ. ಇವಾಗೆಲ್ಲ ತೆಗೆದಿಟ್ಬಿಡೋಣ. ಈಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಫಸ್ಟು ಲೈನಿಂಗ್ ಪೀಸ್ ಕಟ್ ಮಾಡಿದ್ದಾದಮೇಲೆ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಇವಾಗ ಸ್ಟ್ರೈಟಾಗೆಲ್ಲ ಇದನ್ನು ನೀಟಾಗೆಲ್ಲ ಎಳ್ಕೊಳ್ಳೋಣ. ಎಲ್ಲ ರಿಂಕಲ್ಸ್ ಆಗಿರುತ್ತೆ, ಅದಕ್ಕೆ ಸ್ಟ್ರೈಟಾಗಿ ಮಾಡ್ಕೊಳ್ಳೋಣ. ಸ್ಟ್ರೈಟಾಗಿ ಮಾಡಿಕೊಂಡು ಇವಾಗ ನಾವು ಕಟ್ ಮಾಡಿದ್ವಲ್ಲ ಬ್ಯಾಕ್ ಪೀಸು, ಅದನ್ನು ಇದ್ರ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪೀಸು ಇಟ್ಕೊಳ್ಳೋಣ. ಫ್ರಂಟ್ ಪೀಸು ಬ್ಯಾಕ್ ಪೀಸ್ ಎರಡೂ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರಂಟ್ ಪೀಸ್ ಇಟ್ಕೊಳ್ಳೋಣ. ಈ ಸೈಡು ಈ ಸೈಡ್ ಫ್ರಂಟ್ ಪೀಸ್ ಇಟ್ಕೊಂಡು ಈಗ ಕಟ್ ಮಾಡ್ಕೊಳ್ಳೋಣ ಬ್ಲೌಸ್ನ. ಯೋಗ ಪಟ್ಟಿನೂ ಇಟ್ಟಿದ್ದೀನಿ, ಯೋಗ ಪಟ್ಟಿ ಇಟ್ಕೊಂಡಿದ್ದೀನಿ ಇಲ್ಲಿ ಕೆಳಗಡೆ. ಈಗ ಕಟ್ ಮಾಡ್ಕೊಳ್ಳೋಣ. ನೀಟಾಗೆ ಬಟ್ಟೆ ಎಲ್ಲ ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಲೌಸ್ ಪೀಸ್ ಕಟ್ಟಾಗ್ಬಿಡುತ್ತೆ. ನೋಡಿ, ಹೀಗೆ ಬ್ಯಾಕ್ ಪೀಸ್ ಆಯಿತು, ಕಟ್ ಮಾಡಿದ್ದಾಯಿತು. ಇವಾಗ ಫ್ರಂಟ್ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಕಟ್ ಮಾಡ್ಕೊಳ್ಬೇಕು. ಫ್ರಂಟ್ ಪೀಸ್ ಕಟ್ ಮಾಡಿದ್ದಾಯಿತು. ಇವಾಗ ಯೋಗ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಯೋಗ ಪಟ್ಟಿ ಪೀಸು ಆಯಿತು. ಇವಾಗ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಳ್ಳೋಣ. ಬ್ಲೌಸ್ದು ಎಲ್ಲ ಮಾರ್ಕಿಂಗ್ ಎಲ್ಲ ಹಾಕಿ ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ಬ್ಲೌಸ್ ಪೀಸ್ ಇದ್ರ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಲೈನಿಂಗ್ ಬ್ಲೌಸ್ ಹೇಗೆ ಕಟ್ ಮಾಡಬೇಕು ಅಂತ. ನೀವು ಟ್ರೈ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟಾಗಿ ಕೇಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಾಗಿ ಕೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.